ಬೇರೆ ಕೆಲಸ ಇಲ್ಲ, ಯಾವುದು ಏನೂ ಆಗಲಾರ್ದಂಥ ಸುಮ್ಮನೆ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ.
ರಾಜ್ಯಪಾಲರು ನೋಟಿಸ್ ಕಳಿಸಿದ್ರು.
ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ರಾಜ್ಯಪಾಲನು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ಇಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ನೀಚ ಕೆಲಸಕ್ಕೆ ಇಳಿದಂಥ ಕೇಂದ್ರ ಸರ್ಕಾರಕ್ಕೆ ಜನ ಛೀಮಾರಿ ಹಾಕ್ತಾ ಇದ್ದಾರೆ. ಏನು ತಪ್ಪಿದೆ ಅಂತ ಸಿದ್ದರಾಮಯ್ಯ ಸುಳ್ಳು ಸುದ್ದಿಯನ್ನು ಹರಡ್ತಕ್ಕಂಥ ಕೆಲಸ ಕೈ ಹಾಕಿದ್ದಾರೆ.
ಇದನ್ನೊಂದು
ಸಿದ್ದರಾಮಯ್ಯನ ವ್ಯಕ್ತಿತ್ವಕ್ಕೆ ಇವ್ರು ಏನು ಧಕ್ಕೆ ತಂದರೂ ಅದು ಆಗೋದಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ಅಂತಹ ಒಬ್ಬ ಸಜ್ಜನ ಹಾಗೂ ಯಾವುದೇ ಅವ್ಯವಹಾರದಲ್ಲಿ ತೊಡಗಲಾರ್ದಂಥ ವ್ಯಕ್ತಿ. 32ನೇ ಇಸ್ವಿಯಾಗಿನ ಜಮೀನದನ್ನು ಹುಟ್ಟು ಹಾಕಿ ಇದೆ ಇದೆ ಅಂತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಕ್ಕಂಥ BJP ಅವರಿಗೆ ಜನನೇ ತಕ್ಕ ಪಾಠ.
ಸರ್, ಈಗ ವಾಲ್ಮೀಕಿ ಹಗರಣ.
ಕಾನೂನುಬದ್ಧವಾಗಿ ಹೋರಾಟ ಮಾಡಲಿ ಅಂತ ಅನ್ನೋ ಮಾತೈತಿ BJP ಅವ್ರ ಕಡೆಯಿಂದ.
ಏನು ಕಾನೂನುಬದ್ಧವಾಗಿ ಏನಾದರೂ ಅನ್ಯಾಯ ಮಾಡಿದರೆ, ಏನೋ ತಪ್ಪು ಮಾಡಿದರೆ, ಏನೋ ಭ್ರಷ್ಟಾಚಾರ ಮಾಡಿದ್ರೆ ಕಾನೂನು ಬಗ್ಗೆ ಹೋರಾಟ ಮಾಡಿ.
ನೀವು ಕಳಿಸಿರೋ ನೋಟಿಸ್ಗೆ ಯಾಕೆ ಇಷ್ಟು ಹೆದರ್ತಾ ಇದ್ದೀರಿ ಅಂತೇಳಿ BJP ಅವ್ರು ಕೇಳ್ತಾರೆ.
ಏನಿದೆ ಅದಕ್ಕೆ ನಾವೆಲ್ಲ ಹೆದರ್ತಾ ಇದ್ದೀವಿ? ಅಲ್ಲಿ ಉತ್ತರ ಕೊಡೋಕೆ ಬಿಡ್ತಲ್ಲ.
ವಾಲ್ಮೀಕಿ ಹಗರಣ.
ವಾಲ್ಮೀಕಿ ಹಗರಣ ಬಗ್ಗೆ
ವಾಲ್ಮೀಕಿ ಹಗರಣ ಮಾಡಲಿ, ಯಾವ ತಪ್ಪದನ್ನು ಶಿಕ್ಷೆ ಅನುಭವಿಸ್ತಾನೆ. ಅದರ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ? ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮಲ್ಲೇ ಬ್ಯಾಂಕರ್ಸ್ ಒಂದು 8 ಕೋಟಿ ರೂಪಾಯಿ, 6 8 4 ಕೋಟಿ ಇದೆ ಇವಾಗ, ಇನ್ನೂ ತೆಗಿತಾ ಇದ್ದೀವಿ. ಹಂಗಾರೆ ಬ್ಯಾಂಕ್ನಲ್ಲಿ ಅವ್ಯವಹಾರ ಆಗಿದೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತೇಳಿ ತಿಳ್ಕೊಂಡು ಪ್ರಧಾನಮಂತ್ರಿ ರಾಜೀನಾಮೆ ಕೇಳೋಕ್ಕಾಗತ್ತೇನೆ? ಪ್ರಧಾನಮಂತ್ರಿ ರಾಜೀನಾಮೆ ಕೊಡಲಿ ಹಂಗಾರೆ. ಬ್ಯಾಂಕ್ನಲ್ಲಿ ಅವ್ಯವಹಾರ, ಅದಕ್ಕೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟರೆ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ.
ವಿಜಯೇಂದ್ರಗ ಯಡಿಯೂರಪ್ಪ ಕೂಡಿ DK Shivakumar ಅವ್ರು ಮುಖ್ಯಮಂತ್ರಿ ಮಾಡ್ಲಕ್ಕ ಹೊಂಟಾರ ಅಂತೇಳಿ ಯತ್ನಾಳ್ ಅವ್ರ ಆರೋಪ.
ಯತ್ನಾಳ್ ಅವರು ಆರೋಪ.
ಯತ್ನಾಳ್ ಮಾತಾಡ.
ಅವ್ರ ಪಾರ್ಟಿಯಾಗ ಯಾವುದೂ ಸರಿ ಇಲ್ಲ ನೋಡಿ.
ರಮೇಶ್.
ಕುಮಾರಸ್ವಾಮಿ ಅವ್ರಿಗೆ ಈ ಪಾದಯಾತ್ರೆ ಮಾಡೋಕ್ಕೆ ಇಷ್ಟ ಇಲ್ಲ. ಅವ್ರು BJPಯಲ್ಲೇ ಅರ್ಧ ಮಂದಿಗೆ ಇದು ಇಷ್ಟ ಇಲ್ಲ. ಅವ್ರಿಗೆ ಗೊತ್ತಾಗಿದೆ ಕೆಲವು ಜನಕ್ಕೆ ನೋಡಿ, ಯತ್ನಾಳ್ ಅವ್ರಿಗೆ, ರಮೇಶ್ ಜಾರಕಿಹೊಳಿ ಅವ್ರಿಗೆ ಇವರು ಮಾಡ್ತಕ್ಕಂಥ ತಪ್ಪು ಅಂತಕ್ಕಂಥ ಭಾವನೆ ಇರ್ಬೋದು. ಕುಮಾರಸ್ವಾಮಿ ಅವ್ರಿಗೆ ಇದು ತಪ್ಪು ಅಂತಕ್ಕಂಥ ಭಾವನೆ ಇರ್ಬೋದು. ಅವ್ರಿಗೆಲ್ಲ ಒತ್ತಡ ಹಾಕಿ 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 ಪಾದಯಾತ್ರೆಗೆ ಎಳಿತಾ ಇದ್ದಾರೆ. ಇದು ಕೆಲವೇ ಕೆಲವು ಜನ BJPಯಲ್ಲಿ ಒಂದು ಗುಂಪೇನಿದೆ, ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಲಿಕ್ಕೆ ಏನು ಹೊರಟಿದ್ದಾರೆ, ಅದಕ್ಕೆ ತಕ್ಕ ಉತ್ತರ, ತಕ್ಕ ಪಾಠ ನಮ್ಮ ಸರ್ಕಾರ ಕೊಡುತ್ತೆ.